ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ ಕಾಂಗ್ರೆಸ್ನಲ್ಲಿ ಅತಿ ದೊಡ್ಡ ಬೆಳವಣಿಗೆ ಆಗಿದೆ. ಬಿಗ್ ವಿಕೆಟ್. ಈಗ ಬರೀ ರಾಜೀನಾಮೆ ಅಷ್ಟೇ ಅಲ್ಲ, ತಲೆದಂಡ, ಪಕ್ಷದಿಂದಲೇ ಉಚ್ಚಾಟನೆಯೂ ಕೂಡ ಫಿಕ್ಸ್. ಏನ್ ಹಾಗಾದ್ರೆ ಬರ್ತಾ ಇರುವಂತಹ ಬಿಗ್ ಬ್ರೇಕಿಂಗ್ ನ್ಯೂಸ್, Rahul Gandhi ಅವರ ಸಂದೇಶ ಏನು, ಏನಾಗ್ತಿದೆ ಕೈಪಾಡಿದಲ್ಲಿ? ಅದು ಕೂಡ ಸೆಷನ್ ನಡೀತಿರೋ ಹೊತ್ತಲ್ಲಿ ಬೆಂಕಿಯುಂಡೆ ಬ್ಲಾಸ್ಟ್ ಆದಂಗಾಗಿದೆ ಸದನದ ಒಳಗಡೆ. ಅಸಲಿಗೆ ನಡೀತಿರೋದೇನು, Siddaramaiah ನವರ ಆದೇಶ ಏನು, ಸಿದ್ದು ಬಣದ ಸಚಿವರೆಲ್ಲ ಓಡೋಡಿ ಬಂದಿರೋದು ಯಾಕೆ, ರಾಜಣ್ಣನವರು ಸೆಡ್ಡು ಹೊಡೆದು ನಿಲ್ತಾರ ಹಾಗಾದ್ರೆ ಹೈಕಮಾಂಡ್ಗೆನೆ? ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಕೈಪಾಳ್ಯದಲ್ಲಿ ದಿಢೀರಂತ ಬೆಳವಣಿಗೆ. ರಾಜಣ್ಣವರು ಏನು ಬೇಕಂತ ಆಡಿದ್ರು ಅಥವಾ ಆಗಿದ್ದಾಗ್ಲಿ ಅಂತ ಸ್ಟೇಟ್ಮೆಂಟ್ ಕೊಟ್ರು, ಅದೇನು ಬಂದ್ಬಿಡ್ತು ಅವ್ರ ಬಾಯಲ್ಲಿ ಗೊತ್ತಿಲ್ಲ. ಮೊನ್ನೆ ಈ ಚುನಾವಣೆ ಮತಗಳ್ಳತನದ ವಿಚಾರದಲ್ಲಿ ಏನ್ ನಾವು ಮಣ್ಣು ತಿಂತಿದ್ವಾ, ನಮ್ಮ ಪಕ್ಷ ಅಧಿಕಾರದಲ್ಲಿದ್ದಾಗ ತಾನೇ ಆಗಿದ್ದು ಇಪ್ಪತ್ನಾಲ್ಕರ ಚುನಾವಣೆ ಅಂದ್ರೆ ಆಲ್ರೆಡಿ ಕಾಂಗ್ರೆಸ್ ಸರ್ಕಾರ ನಮಗೆ ಮತಪಟ್ಟಿ ಕೊಟ್ಟಿರ್ತಾರಲ್ಲ ಪರಿಷ್ಕರಣೆ ಆಗಿದ್ದು, ಅದನ್ನ ನೋಡ್ಕೊಂಡು ಏನು ಮಣ್ಣು ತಿಂದು ಕೂತ್ಕೊಂಡಿದ್ವಾ ನಾವು, ಹೇಳ್ಬೇಕಿತ್ತಾಗ್ಲೇ ಆಬ್ಜೆಕ್ಷನ್ ಎತ್ತಬೇಕಿತ್ತು ಅಂತ ತಮ್ಮದೇ ಪಕ್ಷಕ್ಕೆ ಕಪಾಳ ಮೋಕ್ಷ ಮಾಡಿಬಿಟ್ರು. ಆಗಿದ್ದಂತೂ ಹೌದು, ಬಟ್ ಆಗಿರೋದನ್ನ ಹೆಂಗ್ ಬಿಟ್ವಿ ನಾವು ಆಗೋಕೆ ಅಂತ ಅವ್ರು ಪ್ರಶ್ನೆ ಕೇಳ್ತಾರೆ. ಕೇಳಿದ್ದೇ ಕೇಳಿದ್ದು ಹೊತ್ಕೊಳ್ತು ಕೈ ಪಾಳಿದೊಳಗಡೆ ಬೆಂಕಿ. Surjewala ಅವ್ರಿಗೆ ಕಂಪ್ಲೇಂಟ್ ಹೋಯ್ತು, ಅವರ ವಿಡಿಯೋ ತುಣುಕನ್ನು ಕಟ್ ಮಾಡಿ ಕಳಿಸ್ಲಾಯ್ತು, Rahul Gandhi ಅವ್ರ ತನಕ ಅದು ಹೋಗೇ ಬಿಡ್ತು. ಈಗ ಪಕ್ಷದಿಂದ ಕಿತ್ತು ಬಿಸಾಕಿ ಅನ್ನೋ ಆದೇಶ ಬಂದಿದ್ಯಾ? ಹಾಗಾದ್ರೆ Rahul Gandhi ಅವರೇ ಇದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡಿದ್ದಾರಂತೆ. ರಾಜಣ್ಣವರೀಗ ರಾಜೀನಾಮೆ ಕೊಟ್ಟಿದ್ದಾರೆ ಅನ್ನೋದು ಮೂಲಗಳ ಮಾಹಿತಿ, ಬಟ್ ಅವರು ಅದ್ರ ಬಗ್ಗೆ ಏನು ಮಾತಾಡ್ತಿಲ್ಲ. Siddaramaiah ನವ್ರು ನಿರ್ಧಾರ ಮಾಡ್ತಾರೆ ಅಂತಿದ್ದಾರೆ. ಸೆಷನ್ ನಲ್ಲಿ ಬಿಜೆಪಿ ಅವರು ಜೋರಾಗಿ ಎತ್ಕೊಂಡಿದ್ದಾರೆ. ಒಂದ್ ಕಡೆ ಅವ್ರನ್ನ ಹೊಗಳ್ತಿರೋದು ಹೊರಗಡೆ, ರಾಜಣ್ಣವರೊಬ್ಬ ಸಹಕಾರಿ ಧುರೀಣ, ಒಬ್ಬ ಎಸ್ ಟಿ ನಾಯಕ, ಅವ್ರಿಗೆ ಅನ್ಯಾಯ ಆಯ್ತು, ಸತ್ಯ ನೋಡಿದ್ರೆ ಯಾರನ್ನೂ ಸಹಿಸಲ್ಲ ಕಾಂಗ್ರೆಸ್ಸು, ಸರ್ವಾಧಿಕಾರ, ಫ್ಯಾಮಿಲಿ ರಾಜಕಾರಣ ಅಂತ ಒಂದ್ ಕಡೆ ಅಟ್ಯಾಕ್ ಮಾಡ್ತಿದ್ರೆ, ಸಿ ಟಿ ರವಿ ಅವರು ಇವರೆಲ್ಲ ಮಾತಾಡ್ತಿರೋದು ಈ ತರ ಆದ್ರೆ, ಸೆಷನ್ ಒಳಗಡೆ R Ashok ಸೇರಿದಂತೆ ಎಲ್ಲ ಮುಗಿಬಿದ್ದಿದ್ದಾರೆ. ಏನ್ ಮಾಡಿದ್ದಾರೆ, ಏನ್ ಕಳ್ಳ, ಯಾವ ಕಳ್ಳತನ, ಯಾವ ಭ್ರಷ್ಟಾಚಾರದ ಆರೋಪ, ಯಾವ ಕಾರಣಕ್ಕೆ ತೆಗಿತಿದ್ದೀರಿ, ಸರ್ಕಾರಕ್ಕೆ ಮಸಿ ಬಡ್ದಿದೆ ಏನೋ ಒಂದು, ಅದಕ್ಕೆ ತಲೆದಂಡ ಆಗ್ತಿದೆ ಅಂತ ಆ ರೀತಿಯಲ್ಲೂ ಅಟ್ಯಾಕ್ ಮಾಡ್ತಿದ್ದಾರೆ. ಬಿಜೆಪಿಗೂ ಆನ್ಸರ್ ಮಾಡೋಕಾಗದೆ ಈಗ ಕಟ್ಟು ಬಿದ್ದಂತಾಗಿದೆ. ಎಚ್ ಕೆ ಪಾಟೀಲ್ ರೇದ್ ನಿಲ್ತಾರೆ, ಮುಖ್ಯಮಂತ್ರಿಗಳು ಏನು ಅಂತ ಹೇಳ್ತಾರೆ, ಸುಮ್ಮನೆ ಇಲ್ಲ ಸಲ್ಲದ ಬಣ್ಣ ಕಟ್ಟಬೇಡಿ ಅನ್ನೋ ರೀತಿಯಲ್ಲಿ ಅವರು ಆದೇಶ ಕೊಡ್ತಾರೆ. ರಾಜಣ್ಣವರು ಯಾರು ಎಷ್ಟು ಮಾತಾಡ್ತಿದ್ರು ತುಟಿಕ್ ಪಿಟಿಕ್ ಅನ್ನದೇ ಸುದೀರ್ಘವಾಗಿ ಮೌನಕ್ಕೆ ಶರಣಾಗಿದ್ದವ್ರು ಕೊನೆಗೂ ನಾನು ಮಾತಾಡಲ್ಲ, ಈಗ ರಾಜಣ್ಣವರು ರಾಜೀನಾಮೆ ಕೊಟ್ಟಿದ್ದಾರಾ ಇಲ್ವಾ ಅನ್ನೋದನ್ನ Siddaramaiah ನವ್ರು ಹೇಳ್ತಾರೆ ಅಂತಾರೆ. ಸೊ ಒಂದು ಭಯಂಕರವಾದ ಡೆವಲಪ್ಮೆಂಟ್ ಆಗಿದೆ ಕೈಪಾಳ್ಯದ ಒಳಗಡೆ. ಡಿ ಕೆ ಶಿವಕುಮಾರ್ಗೆ ಮೊದಲ ಜಯ ಇದು. ಡಿಸೆಂಬರ್ ಕ್ರಾಂತಿನೋ ಅಕ್ಟೋಬರ್ ಕ್ರಾಂತಿನೋ ಯಾವಾಗತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅದರ ಟ್ರೇಲರ್ ಇದು ಅನ್ನೋ ರೀತಿಯಲ್ಲಿ ಬಿಜೆಪಿ ವಿಶ್ಲೇಷಣೆ ಶುರು ಮಾಡಿಬಿಟ್ಟಿದೆ. ಮತ್ತೆ ಅದೇ ತರ ಬೆಳವಣಿಗೆ ಆಗಿರೋದು. ಈಗ ಯಾಕೆ ಅವ್ರಿಗೆ ಸಿಟ್ಟು ಬಂತು ಈ ಮತ ಚೋರಿ ವಿಚಾರ ಇಲ್ಲಿ ಜೋರಾಗಿ ಎತ್ಕೊಂಡಿದ್ದು? ಏನ್ DKshivakumar ಅವ್ರು ಕೊಟ್ಟ ಐಡಿಯಾ ಆಗಿತ್ತೋ ಏನೋ ಮತ್ತೆ ಇದು Rahul Gandhi ಅವ್ರಿಗೆ ಕರ್ನಾಟಕದಲ್ಲಿ ಇದನ್ನ ಜೋರಾಗಿ ಎತ್ಕೊಳ್ಳೋಣ ಅಂತ. ಅಂದ್ರೆ ಓವರ್ ಆಲ್ ಶುರು ಮಾಡಿದ್ರು Rahul Gandhi ಅವರು, ಕರ್ನಾಟಕದಲ್ಲಿ ಈ ಆಯಾಮದಲ್ಲಿ ಮಾಡೋಣ ಅಂತ ಡಿ ಕೆ ಬಣ ಕೊಟ್ಟ ಐಡಿಯಾ ಗಿಡಿಯಾ ಆಗಿತ್ತೋ ಇದು, ಅದಕ್ಕೆ ಸಿದ್ದು ಬಣಕ್ಕಿದು ಆಗ ಬರ್ಲಿಲ್ವೋ, ರಾಜಣ್ಣವ್ರು ಯಾಕೆ ಸ್ಟೇಟ್ಮೆಂಟ್ ಕೊಟ್ರೋ, ಒಟ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಇದು ಬೆಂಕಿಯ ತರ ಡೆಲ್ಲಿಗೆ ಬಿಸಿ ಮುಟ್ಟಿಸ್ಬಿಡ್ತು. ಅದರ ಪರಿಣಾಮ ಈಗ ಬರ್ತಿರೋ ಮಾಹಿತಿ ಪ್ರಕಾರ, ಅದರಲ್ಲೂ ಡಿ ಕೆ ಕ್ಯಾಂಪ್ನ ಒಬ್ರು ಬೆಳಗಾವಿ ಭಾಗದ ಮಂತ್ರಿ ಹೇಳಿದ್ದಾರೆ ಅಂತ ಇಂಟರ್ನಲ್ಲಿ, ಅಂದ್ರೆ ಇದು ಓಪನ್ ಆಗಲ್ಲ, ಕೇಳಿ ಬರ್ತಿರೋದು, ಚರ್ಚೆ ಆಗ್ತಿರೋದು, ಉಚ್ಚಾಟನೆಗೆ ಆದೇಶ ಬಂದಿದೆ ಅಂತ. ಬರೀ ರಾಜೀನಾಮೆ ಅಲ್ಲ, ಪಕ್ಷದಿಂದಲೇ ಅವರನ್ನ ಉಚ್ಚಾಟಿಸೋ ತನಕ Rahul Gandhi ಅವರೇ ಖಡಕ್ ಸಂದೇಶ ಕೊಟ್ಟಿದ್ದಾರೆ ಅಂತ ಚರ್ಚೆ ಶುರುವಾಗಿದೆ. ಸೊ ಡಿ ಕೆ ಬಣಕ್ಕೆ ಯಾವತ್ತೋ ಬೇಕಿತ್ತಿದ್ದು, ರಾಜಣ್ಣವರು ಹೆಜ್ಜೆ ಹೆಜ್ಜೆಗೂ ಕೆಣಕಿದ್ರು, ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಬಿಡಬೇಕು ಡಿ ಕೆ ಅಂತ, ಮತ್ತು ಮಲ್ಟಿಪಲ್ ಡಿ ಸಿ ಎಂ ಬೇಕು ಅನ್ನೋ ವಿಚಾರದಲ್ಲಿರಬಹುದು, ಸಿ ಎಂ ಐದು ವರ್ಷ Siddaramaiah ನವರೇ ಅನ್ನೋ ವಿಚಾರದಲ್ಲಿರಬಹುದು, ಹೆಜ್ಜೆ ಹೆಜ್ಜೆಗೂ ಕೆಣಕಿದ್ರು ರಾಜಣ್ಣವರು DKshivakumar ಅವರನ್ನ. ಆದ್ರೆ Siddaramaiah ನವರ ಕೃಪಾ ಕಟಾಕ್ಷ ಅವರನ್ನ ಶ್ರೀರಕ್ಷೆಯಾಗಿ ಕಾಯ್ಕೊಂಡು ಬಂತು. ಇದು ಯಾವತ್ತೂ ಆಗ್ಬಿಡ್ಬೇಕಿತ್ತು, ಡಿ ಕೆ ಬಣ ಅಷ್ಟು ಪ್ರಯತ್ನ ಮಾಡಿದ್ರು ರಾಜಣ್ಣ ಅವರ ತಲೆ ತೆಗಿಯೋಕೆ ಅಂತಾನೆ ಸುದ್ದಿ ಅಲ್ವಾ ಡೆಲ್ಲಿ ಮಟ್ಟದಲ್ಲಿ, ಬಟ್ ಆಗಿರ್ಲಿಲ್ಲ. ಈಗ ಸರಿಯಾಗಿ ತಗಲಾಕೊಂಡ್ರು ಅನ್ಸತ್ತೆ ರಾಜಣ್ಣವರು. ಸಿದ್ದು ಬಣಕ್ಕೆ ಬಹುದೊಡ್ಡ ಸ್ಟ್ರೋಕ್ ಇದು. ಯಾಕಂದ್ರೆ Siddaramaiah ನವ್ರಿಗೆ ಒಂಥರ ಹಿನ್ನಡೆ, ಸಿದ್ದು ಬಣದಿಂದಲೇ ಪಕ್ಷಕ್ಕೆ ಸರ್ಕಾರಕ್ಕೆ ಮುಜುಗರ ಅನ್ನುವಂಥ ರಿಪೋರ್ಟ್ ಅನ್ನ ಪದೇ ಪದೇ ಇಟ್ಕೊಂಡು ಬಂದಿದ್ದಾರೆ ಅವರ ವಿರೋಧಿ ಬಣದವರು. ಫಾರ್ ಎಕ್ಸಾಂಪಲ್ ಈಗ ನಾಗೇಂದ್ರ ಅವರು ವಾಲ್ಮೀಕಿ ನಿಗಮದ ಕೇಸು, ಮೂಡ ಹಗರಣ, ಅದು ಸಿದ್ದು ಸುತ್ತ, ಅದರಲ್ಲೂ ಭೈರತಿ ಸುರೇಶ್ ಅವರು ಸುತ್ತ ಸುತ್ತಾಕೊಳ್ತು. ಈಗ ಏನಾದ್ರೂ ಆಗಿರ್ಲಿ ಮುಜುಗರ ಆಯ್ತಾ? ಆಮೇಲೆ ಈ ಎಂಥದ್ದು ಅಬಕಾರಿ ಹಗರಣ ಅಂತೆ, ಆರ್ ಬಿ ತಿಮ್ಮಾಪುರ ಅವರ ಸುತ್ತ ಆರೋಪಗಳು. ಇತ್ತೀಚೆಗೆ ಎಲ್ಲೆಲ್ಲ ಆರೋಪಗಳು ಬಂದ್ವಲ್ಲ ಅದೆಲ್ಲ ಸಿದ್ದು ಕ್ಯಾಂಪ್ನ ಸುತ್ತ ಸುತ್ತಾಕೊಳ್ತು. ಇಲ್ಲ ಹೇಳಿಕೆಗಳು, ಕಾಂಟ್ರವರ್ಸಿಗಳು ಅದು ಕೂಡ ಅಲ್ಲೇ ಓಡಾಡ್ತು. ಸೊ ಸಿದ್ದು ಬಣದ ವಿರುದ್ಧ ಪದೇ ಪದೇ ಹೋಗಿದೆ. ಜಮೀರ್ ಅಹಮದ್ ಖಾನ್ ಅವ್ರ ಸುತ್ತ ಏನು ಕಡಿಮೆ ಜಟಾಪಟಿ ಆಯ್ತಾ? ಮೊನ್ನೆ ಎಲ್ಲ ಪಕ್ಷಕ್ಕೆ ಅದು ರಾಷ್ಟ್ರ ಮಟ್ಟದಲ್ಲಿ ಮುಜುಗರ ಆಯ್ತು. ಹೀಗಾಗಿ ಸಿದ್ದು ಬಣದ ಮಿನಿಸ್ಟರ್ಗಳು ಪದೇ ಪದೇ ಟಾರ್ಗೆಟ್ ಆಗಿದ್ರು. ಈಗ ಆ ಪೈಕಿ ದೊಡ್ಡ ತಲೆಯೇ ಉರುಳಿದೆ. ಡಿ ಕೆ ಕ್ಯಾಂಪ್ಗೆ ಒಂದ್ ರೀತಿಯಲ್ಲಿ ಇದು ಅಕ್ಟೋಬರ್ ಕ್ರಾಂತಿಗೆ ನಾಂದಿ ಅನ್ನೋ ರೀತಿಯಲ್ಲಿ ಅನಿಸ್ತಿರಬಹುದು. ಬಿಜೆಪಿ ಕೂಡ ಅದನ್ನೇ ಹೇಳ್ತಿದೆ. ಹೈಕಮಾಂಡ್ DKshivakumar ಅವರ ಮೇಲೆ ನಂಬಿಕೆಯನ್ನ ಗಟ್ಟಿಗೊಳಿಸ್ಕೊಳ್ಳೋದಿಕ್ಕೆ ಇದು ಬಹಳ ಬೆಸ್ಟ್ ಅವಕಾಶದ ರೀತಿ ಆಯ್ತಾ ನೋಡಿ. ಸಿದ್ದು ಟೀಮ್ ಬರೀ ಅಧಿಕಾರ ಬಯಸ್ತಿದೆ, ಆದ್ರೆ ಹೈಕಮಾಂಡ್ಗೆ ಅವರ ನಿಷ್ಠೆ ಇಲ್ಲ, ಹೈಕಮಾಂಡ್ ವಿರುದ್ಧವೇ ಮಾತಾಡ್ತಾರೆ.
ಹೈಕಮಾಂಡ್ನ ಬ್ರಹ್ಮಾಸ್ತ್ರವನ್ನೇ ವೀಕ್ ಮಾಡೋದಕ್ಕೆ ಇಲ್ಲಿಂದಲೇ ನೋಡಿ ಹೆಂಗ್ ಸುಪಾರಿ ಕೊಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಆಗ್ತಿದೆ. ಸೊ ಈಗ DKshivakumar ಅವ್ರಿಗೆ ಇದು ಒಂದು ಬೆಳವಣಿಗೆ ಇದೆಯಲ್ಲ, ಮುಂದೆ ಬೇರೆ ಬೇರೆ ದಾರಿಗಳನ್ನು ಓಪನ್ ಮಾಡ್ಕೊಡ್ಬಹುದು. ಇದೇ ರೀತಿ ಅಲ್ಲೂ ಆಗಿದೆ ಇಲ್ಲೂ ಆಗಿದೆ ಅಂತ ತೋರಿಸೋದಿಕ್ಕೆ Siddaramaiah ನವರು ತುಂಬಾ ಟೆನ್ಷನ್ ಆಗಿದ್ದಾರೆ ಈ ವಿಚಾರದಲ್ಲಿ. ಒಂದ್ ರೀತಿ ಧರ್ಮ ಸಂಕಟ ಅಂತಾರಲ್ಲ, ಬಿಟ್ಟುಕೊಟ್ರೆ ಕಷ್ಟ, ಬಿಟ್ಟುಕೊಡದೇ ಇದ್ರೆ ಇನ್ನೂ ಕಷ್ಟ. ಹೈಕಮಾಂಡ್ ಕುತ್ತಿಗೆ ಮೇಲೆ ಕೂರತ್ತೀಗ, ಅದು ಹೆಂಗ್ರಿ ಉಳಿಸ್ಕೊಳ್ತೀರಾ? ರಾಜಣ್ಣವ್ರನ್ನ ಉಳಿಸ್ಕೊಳಕ್ ಸಾಧ್ಯವೇ ಇಲ್ಲ ಅಂತ ಹೇಳಾಗಿದೆ. ಬಿಟ್ಟುಕೊಟ್ರೆ ತಮ್ಮ ಟೀಮ್ ಬಿಟ್ಟುಕೊಟ್ಟಂಗೆ. ಪರಮೇಶ್ವರ್ ಅವ್ರನ್ನ ಕರೆಸ್ಕೊಂಡು ಮಾತಾಡ್ತಿದ್ದಾರೆ, ರಾಜೇಂದ್ರ ಅವ್ರು ಬರ್ತಿದ್ದಾರೆ. ನಮ್ಮ ತಂದೆ ಏನ್ ತಪ್ಪು ಮಾಡಿದ್ದಾರೆ, ಕೊಡಿ ಅಂದ್ರೆ ಕೊಡ್ತಾರೆ, ಬಟ್ ಕೊಡುವಂಥದ್ದು ಯಾರೋ ಪತ್ರ ಬರೆದ್ರು ಅಂದ್ ಮಾತ್ರಕ್ಕೆ ನಮ್ಮ ತಂದೆ ಕಿತ್ತು ಹಾಕೋ ರೀತಿಯಲ್ಲಿ ನಮ್ಮ ತಂದೆಯವರೇನು ಸಣ್ಣ ಲೀಡರ್ ಅಂತ ಅವ್ರಿಗೆ ಅನಿಸ್ತಾ ಇದೆ, ಆ ಪ್ರಶ್ನೆ ಕೇಳ್ತಿದ್ದಾರೆ. ಪರಮೇಶ್ವರ್ ಅವರು, Satish jarakiholi ಅವರೆಲ್ಲ ಯಾಕೆ ಅಷ್ಟು ಗಾಬರಿಯಲ್ಲಿದ್ದಾರೆ ಅಂತ ಹೇಗಾದ್ರೂ ಮಾಡಿ ರಾಜಣ್ಣ ಅವ್ರನ್ನ ಕನ್ವಿನ್ಸ್ ಮಾಡ್ಬೇಕೀಗ. Satish jarakiholi ಅವ್ರು ಮಾತಾಡ್ತಿರೋದು, ಪರಮೇಶ್ವರ್ ಅವ್ರು ಮಾತಾಡ್ತಿರೋದು ಅದೇ. ಯಾಕಂದ್ರೆ ಮೊದ್ಲೇ ರಾಜಣ್ಣ ಅವ್ರು ಹೇಳಕ್ಕಾಗಲ್ಲ, ಅವರು ಯಾವ ಹಂತಕ್ಕಾದ್ರೂ ಹೋಗಿ ಸೆಡ್ ಹೊಡೆದು ಹೈಕಮಾಂಡ್ಗೆ ತಿರುಗಿಸ್ಕೊಟ್ಟು ಬಿಡಬಹುದು. ಇನ್ನೂ ಮುಜುಗರಕ್ಕೆ ಕಾರಣ ಆಗಿ ಅದು ಬೇರೆ ಲೆವೆಲ್ಗೆ ಹೋಗಿ Siddaramaiah ನವ್ರ ಕುತ್ತಿಗೆಗೆ ಬರ್ಬೋದು ನಾಳೆ. ಹಾಗಾಗಿ ಸುಮ್ಮನೆ ಆಗೋದಾಗ್ಬಿಟ್ಟಿದೆ. ಸುಮ್ಮನೆ ಇಷ್ಟು ದಿನ ಅಧಿಕಾರನೂ ಸಿಕ್ಕಿದೆ, ರಾಜೀನಾಮೆ ಕೊಟ್ಟು ಮನೇಲಿ ಕೂತ್ ಬಿಡಕ್ಕೆ ಹೇಳಿ, ಯಾವುದು ತುಟಿಕ್ ಪಿಟಿಕ್ ಅನ್ನದೇ ಅಟ್ಲೀಸ್ಟ್ ಇದು ಏನು ಗ್ಲಿಚಸ್ ಇಲ್ಲದೆ ಎಕ್ಸಿಟ್ ಆಗ್ಬಿಡ್ಲಿ ಅವರು ಸ್ಮೂತ್ ಆಗಿ ಅನ್ನೋ ರೀತಿಯಲ್ಲಿ ಮನವೊಲಿಸೋ ಪ್ರಯತ್ನ ಈಗ ಜೋರಾಗಿ ಆಗ್ತಿದೆ. ಬಟ್ ರಾಜಣ್ಣವ್ರು ಅದಕ್ಕೆ ರೆಡಿ ಇದ್ದಂಗೆ ಕಾಣಿಸ್ತಿಲ್ಲ. ನಾನೇನು ತಪ್ಪು ಮಾತಾಡಿದ್ದೀನಿ, ನಾವು ಖಂಡಿಸ್ಬೇಕು ಅಂತ ಹೇಳಿದ್ದೀನಿ, ತಪ್ಪೇ ಆಗಿಲ್ಲ ಅಂತ ನಾ ಹೇಳಿಲ್ಲ. ತಪ್ಪಾಗಿದೆ, ಪ್ರಧಾನಿ ಆಗಿದ್ದೆ ಮೋದಿ ಅವರು ಈ ಅಕ್ರಮ ಮಾರ್ಗದಿಂದ ಅಂತಾನೆ ಹೇಳಿದ್ದೀನಿ. ಬಟ್ ನಾವು ಸರ್ಕಾರ ಇದ್ದಾಗ ನೋಡ್ಕೊಳ್ಬೇಕಿತ್ತು ಅಂತ ಹೇಳೋದ್ರಲ್ಲಿ ತಪ್ಪೇನಿದೆ? Rahul Gandhi ಅವ್ರ ಬಗ್ಗೆ ನಾನೇನು ಮಾತಾಡಿಲ್ಲ ಅನ್ನೋ ರೀತಿಯಲ್ಲಿ ಅವರ ಸಮರ್ಥನೆ ಇರಬಹುದು. ಬಟ್ ಆಲ್ರೆಡಿ ಇದ್ರ ಬಗ್ಗೆ ಚಾರ್ಜ್ ಶೀಟು ಡೆಲ್ಲಿ ತಲುಪಾಗಿದೆ. ಇನ್ನು ಯಾವುದೇ ಮರುಪರಿಶೀಲನೆ ಇಲ್ಲದ ಹಂತಕ್ಕೆ ಹೋಗಿದ್ದು ಬಹಳ ದೊಡ್ಡ ಡ್ಯಾಮೇಜ್ ಇದು ಅಂತ ಅನಿಸ್ತಿದೆ ಸಿದ್ದು ಬಣಕ್ಕೆ. ಕೈಪಾಳ್ಯದಲ್ಲಿ ಮೆಗಾ ಡೆವಲಪ್ಮೆಂಟ್ ಇದು, ಮೊದಲ ಬಿಗ್ ವಿಕೆಟ್.
ಸರ್, ಇಂಥದ್ದೊಂದು ನಿರ್ಧಾರ ಯಾಕೆ ಸರ್ ಮಾಡಿದ್ದು?
ನಿರ್ಧಾರ ಏನಿಲ್ಲ ರೀ, ನೀನೇ ನಿರ್ಧಾರ ಅಂತ ನೀನೇ ಹೇಳ್ತೀಯಲ್ಲ.
ಸರ್, ಮತ್ತೆ ಇಂಥದ್ದೊಂದು ವದಂತಿ ಯಾಕೆ ಹಬ್ಸು?
ಆ ಯಾಕೆ ಕೊಡ್ತೀಯ? ನಿಮ್ಗೆ ಹೇಳ್ತೀನಪ್ಪ, ಹೇಳ್ಬಿಟ್ಟೆ ಕೊಡ್ತೀರ ಆ ಥರ ಇದ್ರೆ.
ತಾವು ರಾಜೀನಾಮೆ ಕೊಟ್ಟಿದ್ದೀರಾ ಅಂತ ಹೇಳ್ತಾ ಇದ್ದಾರೆ ಸರ್, ಏನ್ ಸತ್ಯ?
ನಾನು ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಬಂದು ಆಮೇಲೆ ನಾನು ರಿಯಾಕ್ಷನ್ ಕೊಡ್ತೀನಿ.
ಅಂದ್ರೆ ರಾಜೀನಾಮೆ ಕೊಡ್ತಾ ಇದ್ದೀರಾ ಸರ್?
ಯಾಕೆ ಕೊಡ್ತೀರಿ?
ಹೈಕಮಾಂಡ್ ಒತ್ತಡ ಅಂತ ಇದೆ ಸರ್.
ಈಗ ಆಯ್ತಲ್ಲ, ಮುಖ್ಯಮಂತ್ರಿಗಳು ಭೇಟಿ ಮಾಡಿದ ನಂತರ ಬರ್ತೀನಿ, ಮಾತಾಡ್ತೀನಿ.
ಹೇಳಿಕೆಗಳನ್ನ ನಾನು ಕೂಡ ಗಮನಿಸಿದ್ದೇನೆ. ಆದರೆ ಎಸ್ ಐ ಟಿ ತನಿಖೆ ಮುಗಿಯೋವರೆಗೂ ಕೂಡ ನಾವು ಯಾರೂ ಕೂಡ ಅದ್ರ ಬಗ್ಗೆ ಮಾತನಾಡೋದು ಅಷ್ಟು ಸಮಂಜಸವಲ್ಲ ಅಂತೇಳಿ ನನಗನ್ಸುತ್ತೆ. ಯಾಕೆಂದರೆ ವಾಸ್ತವಾಂಶ ಏನಿದೆ ಅಂತ ಗೊತ್ತಾಗೋದೇ ಎಸ್ ಐ ಟಿ ಆದಮೇಲೆ. ಅದಕ್ಕೋಸ್ಕರ ಈಗ ಹದಿಮೂರು ಕಡೆ ಅವರು ತೋರಿಸಿದ್ರು, ಸ್ಥಳಗಳನ್ನು ತೋರಿಸಿದ್ರು. ಈಗ ಹದಿನಾರಾಗಿದೆ, ಹತ್ತೊಂಬತ್ತಾಗಿದೆ, ಈಗೆಲ್ಲ ಆಗ್ತಾಯಿದೆ. ಅದನ್ನು ಅಷ್ಟನ್ನು ಎಸ್ ಐ
ಚುನಾವಣಾ ಆಯೋಗ ಬೋಗಸ್ ಮಾಡಿದೆ ಅಂತೇಳಿ Rahul Gandhi ಪ್ರತಿಭಟನೆ ಮಾಡಿದ್ರು. ರಾಜಣ್ಣ ಏನು ಹೇಳಿದ್ರು, ಅವತ್ತಿದ್ದಿದ್ದು ನಮ್ಮ ಸರ್ಕಾರ, ನಮ್ಮ ಅಧಿಕಾರಿಗಳು ಮಾಡಿದರೆ ನಮ್ಮ ಅಧಿಕಾರಿಗಳು ತಪ್ಪು ಮಾಡ್ತಾ ಇದ್ದಾರೆ ಅಂತ ಸತ್ಯ ಹೇಳಿದ್ರು. ಈ ಸತ್ಯ ಹೇಳಿದ ತಕ್ಷಣ ಕಾಂಗ್ರೆಸ್ ಅವ್ರಿಗೆ ಉರಿ ಶುರು ಆಗ್ಬಿಡ್ತು. ಹೊಟ್ಟೆಗೆ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಬಿದ್ದಂಗೆ ಆಗ್ಬಿಟ್ಟಿದೆ. ಈಗ ಅದಕ್ಕೆ ನಿನ್ನೆನೂ ಕೂಡ ಒಂದು ಲೆಟ್ರು ಕೊಡಿಸಿದ್ದಾರೆ, ಕಾಂಗ್ರೆಸ್ ಪಾರ್ಟಿಯಿಂದ ಒಂದು ಲೆಟ್ರು ಕೊಟ್ಟಿದ್ದಾರೆ, ಇವ್ರನ್ನ ಸಸ್ಪೆಂಡ್ ಮಾಡಿ ಅಂತ. ಅಂದರೆ ಕಾಂಗ್ರೆಸ್ಸಲ್ಲಿ ಪ್ರಜಾಪ್ರಭುತ್ವ ಇಲ್ಲ, ಡೆಮೋಕ್ರಸಿ ಇಲ್ಲ. ಈ ವೋಟ್ ಕಳ್ತನ ಅನ್ನೋ ಏನು ಸ್ಲೋಗನ್ ಮಾಡಿದರು, ಅದು ಟುಸ್ ಪಟಾಕಿ ಆಗೋಯ್ತು. ಈಗ ರಾಜಣ್ಣ ಅವ್ರು ಹೇಳಿದ ಮೇಲೆ ಅದು ಇನ್ನಷ್ಟು ಕನ್ಫರ್ಮ್ ಆಗೋಯ್ತು. ಅದಕ್ಕೆ ತಲೆದಂಟ. ಸತ್ಯ ಹೇಳಿದ್ರೆ ಕಾಂಗ್ರೆಸ್ ಅವ್ರಿಗೆ ಆಗಲ್ಲ. ಅದಕ್ಕೆ ರಾಜಣ್ಣ ಅವ್ರ ತಲೆದಂಡ ಆಗಿದೆ. ರಾಜಣ್ಣ ಅವರು ಒಬ್ಬ ಎಸ್ ಟಿ ಕುಟುಂಬ, ವಾಲ್ಮೀಕಿ ಜನಾಂಗದಿಂದ ಬಂದಂಥವ್ರು. ಆ ಇಡೀ ಸಮುದಾಯಕ್ಕೆ ಕಾಂಗ್ರೆಸ್ ಪಾರ್ಟಿ ದ್ರೋಹ ಬಗ್ದಿದೆ. ಕಾಂಗ್ರೆಸ್ ಪಾರ್ಟಿ ಅಕ್ಟೋಬರಲ್ಲಿ ಏನು ಪ್ರಳಯ ಆಗ್ತಾ ಇದೆ, ಆ ಪ್ರಳಯದ ಮುನ್ಸೂಚನೆ ಇದು.
ಇನ್ನು ಉಳಿಸ್ಕೊಳ್ಳೋದು ಕಷ್ಟ ಅಂತಾನೆ ಹೇಳ್ತಿರೋದು. ಆದ್ರೂ ಹೊರಗಡೆ ರಾಜೀನಾಮೆ ಆಗಿದೆ ಅಂತ ಹೇಳ್ಕೊಳ್ತಿಲ್ಲ. ಕಡೆ ಕ್ಷಣದಲ್ಲಿ ಏನಾದ್ರೂ ಚೇಂಜಸ್ ಮಾಡಬಹುದಾ ಅನ್ನುವ ಪ್ರಯತ್ನ ನಡೀತಿದ್ದಂಗೆ ಕಾಣಿಸ್ತಿದೆ. ನೋಡೋಣ. ಒಟ್ನಲ್ಲಿ DKshivakumar ಅವ್ರಿಗೆ ಕಡೆಗೂ ಅವರ ಶತ ಪ್ರಯತ್ನದಲ್ಲಿ ಒಂದು ದೊಡ್ಡ ಫಲ ಸಿಕ್ಕಂತಾಗಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.